ಏಯ್
ಹಾ, ಜಗಳ ಭಾಗ ಆಗಲಿ, ನೀ ಜಗಳ ಭಾಗ ಆಗ.
ಇರ್ಲಿ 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 ನೀ
ಕೋಲ್ಗೇಟ್ ಹಚ್ಚ ಮೊದಲು ಹಲ್ ತಿಕ್ಕು.
ಇಲ್ಲ ಇಲ್ಲ ಬರಬ್ಬರಿ ಅದ, ಇರ್ಲಿ.
ಏನ್ರಿ ಗೌಡ್ರ?
ಅವ ಹುಚ್ಚಿದ್ದಲ್ಲೇ ನೀನು ಹುಚ್ಚಗಿ,
ಹಾ, ನನಗೆ ಇವ್ನು ಹೆಂಗದ ನೋಡ್ರಿ, ಬ್ಯಾಸಿಗೆ ಹುಟ್ಟ್ಯದ.
ಅದಕ್ಕೆ ಇರ್ಲಿ.
ಹೌದು,
ಏಯ್ ನನಗೇನು ಅನಬೇಡ, ನಿನಗಿದೇ ಹೇಳ್ತೀನಿ.
ತಪ್ಪಾಯ್ತ್ರಿ. ಹೌದ್ರಿ, ಹೌದು, ಹೌದ್ರಿ.
ಅವ ಸಾವಿರ ಮಾಡಲಕ್ಕ ಅವನಿಗೆ ಒಂದ್ ಅನಬೇಡ. ಯಾಕಂದ್ರ ಅವ ಹೆಚ್ಚೋಲಿ ಮಾಡೋದಲ್ಲ, ಅವ ಮಾಡ್ಲಕತ್ತಾನಂದ್ರ ಎಲ್ಲ ಹಿರಿಯರ ಅದಾರ.
ಯಾಕ್ರಿ? ಹೌದು, ಬುದ್ಧಿ ಅಟ್ಟೆ ಆದ್ರಿ ಅವನಿಗೆ.
ಯಾಕಂದ್ರ ಅವ ಒಬ್ಬ ಪೂಜಾರಿ ಮನುಷ್ಯ ಅದಾನ.
ಹೌದು ಹೌದು, ಅನಸ್ಕೊಳಮ್ ಒಂದು ಹೊಡಿಲಿ.
ಅವ ಒಂದ್ ಅಲ್ಲಿ, ಅವ ಒಂದ್ ಬೈಲಿ, ಒಂದ್ ಹೊಡಿಲಿ.
ಹೌದು,
ಖರೆ ನೀ ಎಲ್ಲರಿಗೆ ಮಾತಾಡ್ದಂಗ ಅವನಿಗೆ ಅನಬೇಡ.
ತಪ್ಪಾಯ್ತ್ರಿ ಪೂಜಾರಿ.
ಸಾಕ ಪೂಜಾರಿ, ಇರ್ಲಿ.
ಹಾ, ಕುಂತಿದ್ದೆ ನಾನು ನಿನಗ ಮೆಚ್ಚಿ, ಹೋಗ್ಯಾರ ಮಣ್ಣೆ ಕುಂಕುಮ ಹಚ್ಚಿ, ಉಳಿಲಿಲ್ಲ ನೀಗಚ್ಚಿ, ಹೇಳಲಿಲ್ಲ ಬಾಯಿ ಬಿಚ್ಚಿ.
ಅವ ಲಗಾರೆ ಹೊಡಿ.
ಜಮಖಂಡಿ ಬಸ್ ಸ್ಟ್ಯಾಂಡ್ದಾಗ ಜಗಳಾಟ, ಬಣ್ಣ ಹಟ್ಟಿ ಲಾಜದಾಗ ಬಗಿ ಹರಿತ, ಮಂಡ ಮೂಗಿನ ಹಣ್ಣಿನ ಬೆನ್ನತ್ತಿ, 80,000 ದಂಡ ಬೀತ, 80,000 ದಂಡ ಬೀತ. ಮಾನಮಿ ದಿವಸ ಮೋಸಾತ, ದೇಶಕ್ಕ ಪೂಜಾರಿ ಹೆಸರು ಹೋತ. ಮಾನಮಿ ದಿವಸ ಮೋಸಾತ, ದೇಶಕ್ಕ ಹೆಸರು ಹೋತ.
ಏನು ಜಮಖಂಡಿ ಅಲ್ಲಿ ಇಲ್ಲಿ ನೀನು ಬೇಸಿನಿ ತಿರುಗಾಡಿ ಬಂದಿ.
ಅಣ್ಣ ಮತ್ತೆ ಬರ್ತಾನಲ್ರಿ ಇವ. ಹೌದು ಮಗನ ಬಾ. ಹೌದು ಅದ ಮಗನ,
ಏ ಇಲ್ಲ ಪೂಜಾರಿ, ಜಾನಪದ ಹಾಡಿದ್ರ ನೀ ಹೆಚ್ಚದಿತ್ತು.
ನಿನಗಿಲ್ಲ, ನೀ ಹೆಚ್ಚದಿಯಪ್ಪ, ನೀ ಗೊತ್ತಿದಿ, ನೀ ಹೆಚ್ಚಪ್ಪ.
ಇರ್ಲಿ ಇರ್ಲಿ.
ಗಡಿಬಿಡಿ ಮಾಡಬೇಡ ಗಂಗವ್ವ, ನಿನ್ನ ಗಡಿಗೆ ಬಡದೆತ್ತ ಸಂಗವ್ವ. ದೋತುರ್ಕ ಸಾವಿರ ತೋತವ್ವ, ನೀ ದೋತುರ್ದಾಗ ಪರ್ರತ್ತ ಹೇತವ್ವ.
ಏಯ್ ಅವನು ಇರ್ಲಿ.
ಹಂಡ ಬಿಗ್ರ ಗಂಟಿ ಬಿದ್ದಾರೋ.
ಏ
ಈ
ಹೊಟ್ಟೆ ಬೇಡ ಅದಕ್ಕೆ.
ಬಂದ ನೋಡ್ರಿ, ಹಂಗ ಬರ್ತಾನ ಮಗ.
ಏ ಮುತ್ಯ, ಏ ಹೋಗ ಟೇಜಿ ಅಪ್ಪ ಏ ದಮ್ ದಮ್.
ಆಯ್ಕೆ ಗಪ್ಪ,
ನೀವ್ ಯಾರು? ಈಗ ಆರತಿ ಮಾಡೋಣ ಬರ್ತಾನ.
ನಾ ಅವ್ರ ಅಪ್ಪತ್ರಿ.
ಆ ನಾಯಿಗಳು ಮುಕ್ಕೊಂಡಲ್ಲಿ ಹೋರಿಬ್ರು. ಏ ಮಾಡಲ್ಲಪ್ಪ.
ಅವನಾಮ
ಏ ಅದೇ ದಮ್ಮ ದಮ್ಮ. ಆಯ್ತು ಆಯ್ತ್ರಿ ಮುತ್ಯಾರ.
ನೀ ಹಿಡಿಬೇಡ ಕಾರೆಂಟ, ನಿನಗ ಹೊಡಿಯತ್ತ ದಶಾಟ. ನೀ ಹಿಡಿಬೇಡ ಕಾರೆಂಟ, ನಿನಗ ಹೊಡಿಯತ್ತ ದಶಾಟ.
ಓ ಏನೈತ್ರಿ ಗೌಡ್ರ?
ನಮ್ ಗೌಡ್ರು ಒಂದು ಕ್ಯಾಲಿ ಹಾಡೋರು ಅದಾರತ್ತ.
ಹಾ ಗೌಡ್ರು,
ಹಾ, ನಮ್ ಗೌಡಪ್ಪ ಗೌಡ್ರು ಹಾಡ್ಲಿ.
ಗೌಡ್ರ ಅವ್ರು ಹಾಡ್ಲಿ ಇಲ್ಲ ಅನ್ನಂಗಿಲ್ಲ.
ಹಾ ಹಾ, ಏನು?
ನಾ ಒಂದು ಮಾತು ಹೇಳ್ತೀನಿ ಕೇಳ್ರಿ. ಚಿಟ್ಟಿ ದೈವ ಹೇಳಂದ್ರೆ ಹೇಳ್ತೀನಿ, ಹೇಳಬೇಡ್ರಿ. ಈ ಏಕನಾಥನ ಪೂಜಾರಿಗತ್ಲೆ ಇಬ್ರು ಗಂಡ ಹೆಂಡತಿ ಕೇಳ್ರಿ ಬರೇ ಮುದುಕಪ್ಪಣ. ಇಬ್ರು ಗಂಡ ಹೆಂಡತಿ, ಗಂಡನ ಮೂರೇ ಪುಟ, ಹೆಂಡತಿನ ಮೂರೇ ಪುಟ.
ಹೌದು
ವರ್ಷಕ್ಕೊಂದೊಂದು ಮೂರು ಮಕ್ಕಳು ಹಡ್ದಳು, ಅವು ಮೂರ್ ಮೂರು ಪುಟ್ಟಿನ ಮಕ್ಕಳು ಹುಟ್ಟುದು ರೀ.
ಹೌದು ಹೌದು.
ಏನ್ ಹುಟ್ಟುದು?
ಮೂರ್ ಮಕ್ಕಳು ಅದಾವ, ಅವು ಮೂರ್ ಮೂರ್ ಪುಟಿನೇ ಹುಟ್ಟ್ಯಾವ.
ಮಗ್ಗಲ ಮನೆ ಮಲ್ಲಕ್ಕ ಸುಮ್ ಕುಂದಿರ್ಲಿಲ್ಲ.
ಏನಂದಳು?
ಅಯ್ಯ ತಂಗಿ ಬೂದ್ಯಾಳದವ್ರು ಮತ್ತು ಬಸನಾಳದವ್ರು ಬಾರ್ ಚಂದ ಹಾಡ್ಕಿನದ ಕೇಳಕ್ ಹೋಗು ನಡಿ ಅನ್ನಿನ ಕೋಡಿ ಅಂದಳಿಕೆ 6 ಪುಟ್ಟಿನ ಹೆಣ್ಮಗಳು 3 ಪುಟ್ಟಿನ ಅಕ್ಕಿಗೆ.
ಅವ ಏಕನಾಥ್ ಪೂಜಾರ್ ಲಗ ಅದು ಚಲೋ ಹೊಡಿತಾನ, ನೋಡ್ಲಿಕ್ ಹೋಗೋಣ ನಡಿ.
ಅಯ್ಯ ಯಕ್ಕ ಅಯ್ಯ ಯಕ್ಕ ಏನ್ ಹೇಳಿ ಬಾರ ಇದ್ರ ಭಾಷೆಂಗ್ ಬಿಗ್ಲಿ ಪೂಜಾರಿ ಬಾಳ ಬೆರಿಕೆದ ಗಂಡ. ಆ ಎರಡು ಮಕ್ಳು ಗಂಡ ಮಲ್ಲಿ ಬಿಡ್ತೀನಿ, ಒಂದ್ ಖುಷಿನ ತೊಗೊಂಬರ್ತೀನಿ, ಮುಂದೆ ಹೋಗಿ ಜಾಗ ಇಡಿ ಅಂದ್ಲಿಕ್ಕೆ 6 3 ಪುಟ್ಟಿನ ಹೆಣ್ಮಗಳು 6 ಪುಟ್ಟಿನ ಅಕ್ಕಿಗೆ.
ಹೌದ್ ಹೌದ್.
ಅಯ್ಯ ನಿನ್ ಕೋಡಿ ಹಂಗಿದ್ರೆ ಯಾಕಾಗಲಕ್ಕ ತಂದ. ಏಕನಾಥ್ ಪೂಜಾರಿ ಬಾಗಲ ನಿಂತಿದ ಆಹಾರ ಮಳ್ಳಿಕ್ ಹೆಂಗ್ ಬಿಟ್ಟು ಹೋತಲ್ ನೋಡ್ಬೇಕಂದವ.
ಡೊಳ್ಳಿನ ಪದ ಕೇಳಕ್ಕ.
ಡೊಳ್ಳಿನ ಪದ ಕೇಳಕ ಮೂರು ಮಕ್ಕಳು ಸಾಲಕ್ಕೆ ಮಕ್ಕೊಂಡಿದ್ದು.
ಹೌದು.
ಏಕನಾಥ ಪೂಜಾರಿ ಒಂದು ಐಡಿಯಾ ಉಡ್ದ.
ಏನತ್ತ?
ನಡಬರ್ಕಿನ ಖುಷಿನ ಎತ್ತಿ ಹಚ್ಕಡೆ ದಂಡಿಗೆ ಹಾಕಿ ಖುಷಿ ನಡಬರ್ಕ ಏಕನಾಥ ಪೂಜಾರಿ ಮಕ್ಕೊಂಡ್ಬಿಟ್ಟಿನ್ರಿ.
ಹೌದ್ ಹೌದ್.
ಗಂಡನು ಮುರೇ ಪುಟ್ಟ, ಹೆಂಡತಿನೂ ಮುರೇ ಪುಟ್ಟ, ಮಕ್ಕಳು ಮುರೇ ಪುಟ್ಟ.
ಹೌದು.
ಹೆಂಡತಿ ಕಸ ಮುಸ್ರಿ ಮಾಡಿದ್ಳು, ಬಂದು ನಿಂತು ಅಲಾ ಇದ್ರ ಬಾಸಿಂಗ್ ಬಿಗ್ಲಿ ಯಾವಾಗ ಬಂದ್ ಬಿತ್ತದ ನೋಡ ಹಚ್ಕಡೆ ದಂಡಿಗೆ ಅಂದ್ಳು.
ಗಂಡ ಯಾರು ಗೊತ್ತಿಲ್ಲ, ಮಕ್ಳು ಯಾರು ಗೊತ್ತಿಲ್ಲ.
ಇದು ಏಕನಾಥ ಪೂಜಾರಿ ಟುಕ್ ಬಡ್ದು ನಡಬರ್ಕ ಮಕ್ಕೊಂಡ್ಬಿಟ್ಟದ ಇದು.
ಹೌದು.
ಹೇಳ್ತೀರಿ ಗಡಬರ್ದಾಗ ಚಾದರ್ ತೊಂದು ಗಡಬರ್ದಾಗ ಬಾಸಿಂಗ್ ಹರಿಲಿ ಯಾವಾಗ ಬಂದ್ ಬಿತ್ತ ನೋಡ ಹಚ್ಕಡೆ ದಂಡಿಗೆ ಅಂತ ತಿಳ್ಕೊಂಡು ನಡಬರ್ಕ ಖುಷಿನ ಹೆಗಲ ಮೇಲೆ ಹಾಕೊಂಡ್ ಬಂದ್ಬಿಟ್ರಿ ಮಂದ್ಯಾಗ.
ಡೊಳ್ಳಿನ ಪದ ಕೇಳಕ್ಕ.
ಈ ಮಗ ಏಕನಾಥ ಪೂಜಾರಿ ಹೆಸರ ಆಗ್ಬೇಕಿಲ್ರಿ.
ಆಲಿಲ್ಲ.
ಆಹಾ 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 ಎಂತ ಆನಂದ ಎಂತ ಆನಂದ ಅಂದ.
ಹೌದು ಹೌದು.
ಹಾ ಮುದುಕಿ ಹೇಳೋದು, ಮುದುಕಿ ಏನಂದ್ರು ಮಗ್ಗನ ಮನೆ ಮಲ್ಲಕ್ಕ, ಅಯ್ಯ ನಿನ್ನ ಕೋಡಿ ಜಲ್ದಿ ಬಂದಿಲ್ಲ, ಉಂಡು ಬಂದಿನ ಹಂಗೆ ಬಂದೆ ಅಣ್ಣನ ಕೋಡಿ ಅಂದ್ಲು.
ಹಾ ಹಾ. ಹೌದು.
ಅಯ್ಯ ಗಂಡನ ಗದ್ದದ ಹಂಗೆ ಬಂದಿನ ಅಕ್ಕ, ಹೊರಗೆ ಸುಡು ಸುಡು ಬಸ್ ಸ್ಟ್ಯಾಂಡ್ ಬಜ್ಜಿ ಮಾಡಕತ್ತ ಒಂದು ಪ್ಲೇಟ್ ಬಜ್ಜಿ ತಿಂದು ಬರ್ತೀನಿ, ಸ್ವಲ್ಪ ಖುಷಿನ್ ತೋರ ಅಣ್ಣನ ಕೋಡಿ ಅಂದ್ಳು.
ಕೂಸ ಎದ್ದ ಇಲ್ಲ, ಬೆರಿಕಿದ ಕೂಸ.
ಹೇಳಿಲ್ಲ ಹೋಗು. ಈ ಮಗ ಏನ್ ಮಾಡ್ದ ಅಕಲ್ ತೆಗದ. ಆಹಾ ಹೆಂಡತಿ ಹೆಗಲ ಮೇಲೆ ಬಂದಿದೊಂದು ಆನಂದ, ಮುದುಕಿ ತೊಡಿ ಮೇಲೆ ಮಕ್ಕಳದೊಂದು ಆನಂದ ಅಂದ ಮಗ.
ಹೌದು.
ಅಟ್ಟಕ್ಕೆ ಬಿಡ್ಲಿಲ್ಲ ಆಯಿ.
ಹಾ.
ಅಯ್ಯ ಮಗ್ಗಲ ಮನೆ ಮಲ್ಲಕ್ಕನ ಮಕ್ಕಳು ಬುಡ್ಡು ಬುಡ್ಡು ಇದ್ರಲ್ಲಕ್ಕ, ಮಂಡ ಮಂಡ ಇದ್ರಲ್ಲಕ್ಕ, ಗುಂಡಗಲ್ಲ ಮಂಡ ಮೂಗು ಎಷ್ಟು ಚಂದ ಅವ ನೋಡು ಅಲ್ಲಿನ ಕೋಡಿ ಅಂತೇಳಿ ಮಾರಿ ಮೇಲೆ ಕೈ ಆಡಿಸ್ತಾಳ್ರಿ. ಮಳ ಮಳ ಗಡ್ಡ ಹತ್ಲಕತ್ತಿರ್ತಾವ. ಒಂದ್ ವರ್ಷ ಟೈಮ್ ಕೊಡ್ತೀನಿ ಮಗನ ಬುಡ್ಡ ನಿನಗ.
ಏಯ್, ನಿಮ್ ಮಗನೇ ಅಂತ ನಿನಗ ಅಪ್ಪ ಅಂದಾನ.
ಹಾ ಅಪ್ ನನ್ನ ಮಗ ಇಲ್ರಿ ಅವ.
ಹಾ, ಮತ್ ನೀವು ಒಂದೇ ಆತಿರಿ.
ಹೌದ್ ಹೌದ್ ಹೌದ್
ಯಾಕ ತಂದಿ ಮಕ್ಕಳಿಗೆ ಕಾಕ ಮಕ್ಕಳಿಗೆ ಬಿಡ್ಲಾರ್ದದ ಬಸಣ್ಣ.
ಹೌದ್ ಹೌದ್ ಹೌದ್.
ಈಗ ಮಗನ ಜೇರ್ ಅವನ ಕೈಯ ಮೈಕ್ ಸಿಕ್ಕರ್ ನಿಂದ ಏನೂ ಉಳಿಸಲ್ಲಮ್ಮ.
ಓ ಅವ ಮ್ಯಾಗ ಕೂತ್ರೆ ನಾವು ಮುಚ್ಚಿ ಬಿಡ್ತೀನ್ರಿ. ಹೌದ್ ಇರ್ಲಿ.
ಅದಕ್ಕೆ ಇರ್ಲಿ. ಇಟ್ಟತನ ಕಾರ್ಯಕ್ರಮ ಬಹಳ ಚಂದ ಆಗ್ಯಾವ.
ಹಾಗ್ಯಾವ.
ಏನೇನ್ ಮಾಡ್ಲಕತ್ರಿ ನೀವು ಯೂಟ್ಯೂಬ್ದವ್ರು? ಏ ಹೊತ್ತು ಮುಳುಗಿ
ಹುಂಡ ಬಂಗಾರ ಏನೋ ಬೇಕಾಗಿಲ್ಲ ಪರಮಾತ್ಮ ನಾನೀ.
ಹಾಡಲಕ್ರೆ
ಹೌದು ಹೌದು.
ಹೊಟ್ಟೆ ಏನು ಬೇಡ.
ಏನು ಬೇಡ, ದೇವ್ರಾಣಿ ಮಾಡಿ ಮುಟ್ಟಿ ಹೇಳ್ತೀನಿ.
ಹಾ, ಹಂಗಂದ್ರೆ ಬರ್ಲಿ.
ಹುಂಡ ಬಂಗಾರ ಏನೋ ಬೇಕಾಗಿಲ್ಲ ಪರಮಾತ್ಮ ನಾನೀ.
ಹೌದು.
ಮಾರುತಿ ಕಾರ ಮಜಲ ಬಿಲ್ಡಿಂಗು ಪೂಜಾರಿ ನಿನ್ನ ಮಗಳು ಮಹಾರಾಣಿ. ಮಾರುತಿ ಕಾರ ಮಜಲ ಬಿಲ್ಡಿಂಗು ನಿನ್ನ ಮಗಳು ಮಹಾರಾಣಿ.
ನೀ ಮನುಷ್ಯರ ಲೆಕ್ಕದಾಗಿದೆಯೇ?
ಯಾಕ್ರಿ ಗೌಡ್ರ?
ಹಾ, ಇರ್ಲಿ ಕುಂದ್ರು.
ಕುರ್ಕುರಿ ಯಾಕೆ ಹಾಕ್ಯಾರ ಹೇಳಿ ಏನ್ರಿ ಗೌಡ್ರ?
ಯಾವಾಗ್ಲೂ ಹೇಳಿ ನೋಡ್ರಿ, ನಾವೇ ಶಾಣ್ಯರಂದ್ರ ನಡೆಯಲ್ಲ.
ಹಾ, ಹೆಂಗ್ರಿಪ್ಪ? ಹೌದು.
ಹೌದಿಲ್ಲ?
ಹೌದು.
ಅವ ತಂದೆ ಅಂದಾನ, ನೀ ಮಗ.
ತಂದಿರಿ. ಇಲ್ಲ, ನಾ ಅಪ್ಪತ್ರಿ, ಅವ ಮಗ ಆತ.
ನೀ ಅಪ್ಪ, ಅವ ಮಗ.
ಹ್ಞೂ ರೀ. ನೋಡ್ರಿ ಹಂಗೆ ಓ ತುಷ್ಗೋ.
ಏಯ್ ಹಂಗ ಹುಚ್ಚರ ನಮ್ನಿ ಮಾತಾಡ್ಬಾರ್ದು, ಅದಕ್ಕೆ ನಿನಗೆ ಹುಚ್ಚತ್ತಿನ.
ಹೌದ್ರಿ.
ಅವ ಮಗ ಆದ್ರ ಅವನ ಮಗಳು ನಿನಗೆ ಏನಾತಾಳೋ, ಮೊಮ್ಮಗಳಾತಾಳ ಹುಚ್ಚ.
ನಾವನ್ ಮಗಳ ಮೇಲೆ ಆಡಿಲ್ರಿ, ನಮ್ ತಂಗಿ ಮಗಳ ಮೇಲೆ ಆಡಿನ್ರಿ.
ಹಂಗ ಮಾತು ಹೊಳಸ್ಬೇಡ ನೀ.
ಗುಲಾಬಿ ಜಂಪಾರ ನಿಂದ ಹೂವಿನ ಪರಕಾರ. ಹೌದು, ಏನಾಯ್ತು?
ಅಲ್ಲ ಇರ್ಲಿ, ಬರ್ರಿ ಗೌಡ್ರ, ಈ ಮಾರ್ಗ ಹಾಡೋಣ, ಕೆಲಿ ಹಾಡಿ ಬಿಡಕತ್ರಿ ಬರ್ರಿ.
ಬರ್ರಿ ಗೌಡ್ರ,
ಏ ಹಾಡೋಣ ಹಾಡೋಣ,
ಹಾಡೋಣ್ರಿ,
ಇನ್ನೊಂದ್ ಹಾಡೋಣ್ರೆ.
ಹಾಡೋಣ್ರಿ, ಹಾಡ್ರಿ.
ಒಂದ್ ನಾವೊಂದ್ ಹಾಡ್ಲಿ ಬಸ್ಸು. ಸುಮ್ಮ ನೀವ್ ಹೇಳಕತ್ತಿರತ್ತೆ ಹಾಡೋದು. ಬಣ್ಣದ ಹುಡುಗಿ ಬಾರಿ ಕಾಣ್ತಿ ಮಾರ್ಯಾಗ, ಒಮ್ಮೆರೆ ನೋಡ ಬೇಕ ನಿನ್ನ ಸೀರ್ಯಾಗ. ಬಣ್ಣದ ಹುಡುಗಿ ಬಾರಿ ಕಾಣ್ತಿ ಮಾರ್ಯಾಗ, ಒಮ್ಮೆರೆ ನೋಡ ಬೇಕ ನಿನ್ನ ಸೀರ್ಯಾಗ.
ಬೇಕ ನಿನ್ನ ಬಣ್ಣದ ಹುಡುಗಿ ಬಾರಿ ಕಾಡ್ತಿ ಮಾರ್ಯಾಗ.
ಸಾಕ್ ಇರ್ಲಿ. ಯಾಕಪ್ಪ ಅಂದ್ರ ಅತಿ ಹಾಡ್ಲಕತ್ತೇವಂದ್ರ ಒಂದೊಂದ್ ಲೆಕ್ಕದಾಗ ಹಾಲು ಇಸ ಆಗ್ಯದ್ರಿ, ಹೌದಿಲ್ಲ?
ಹೌದು.
ಅದಕ್ಕ ಏನ್ ಕೇಳ್ರಿ, ದೇಶದ ಮ್ಯಾಲ ಹೆಸರಾಗ್ಯದ ಬೋಧ ಹುಡುಗರ ಸಂಘ, ನನ್ನವು ನೆನದವ ನೀಲಗಂಗ. ಏ ಬೂದ್ಯಾಳ ಸಿದ್ದೋನ ಪದಗಳು ಕೇಳಿದ್ರ ಶೆಟಿ ಮದ ಸುಟ್ಟಂಗ. ಬೂದ್ಯಾಳ ಸಿದ್ದೋನ ಪದಗಳು ಕೇಳಿದ್ರ ಶೆಟಿ ಮದ ಸುಟ್ಟಂಗ.
ಗೆರವಿಲ್ಲ ನೋಡಿ ಬೇಡ, ಅರವಿಲ್ಲ ನೋಡಿ ತೆಗಿ ಸತ್ತ ಸಂಗದಾಗ ಭೇದ ಮಾಡಬೇಡ ಇರಲಾಗ. ವಾದಿ ಹಣವರೆಲ್ಲ ವಾದ್ಯಾಡಿ ಹೋಗಿ ಪೂಜೆ ಹುಡುಗರ ಕೈಯಾಗ. ವಾದಿ ಹಣವರೆಲ್ಲ ವಾದ್ಯಾಡಿ ಹೋಗಿ ಪೂಜೆ ಹುಡುಗರ ಕೈಯಾಗ.